Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಮ್ಮ ನಡೆ ಸಮಾಜದ ಕಡೆ. ನಾವು ಇಲ್ಲಿ ಭೋವಿ ಸಮಾಜ ಈ ಜಿಲ್ಲೆಯಲ್ಲಿ ಒಳ್ಳೆ ಸಂಘಟಿತರಾಗಿ ಭೋವಿ ಜಾಗೃತಿ ಸಮಾವೇಶವನ್ನು ಕೋಲಾರ ಜಿಲ್ಲೆಯಲ್ಲಿ ಏಪ್ರಿಲ್ 5ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಕೆಜಿಎಫ್ನ ಎಲ್ಲ ತಾಲೂಕುಗಳಿಗೂ, ಕೆಜಿಎಫ್ನ ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ಪ್ರತಿ ಗ್ರಾಮದಲ್ಲಿ ವಿಚಾರವನ್ನು ಮುಟ್ಟಿಸ್ತಾ ಇದ್ದೀವಿ. ಉದ್ದೇಶ ಅಂದರೆ ನಮ್ಮ ಸಮಾಜದ ದೃಷ್ಟಿಯಿಂದ ಯಾರೂ ಗುಂಪುಗಾರಿಕೆ ಇಲ್ಲ. ಇವತ್ತು ಒಂದೇ ವೇದಿಕೆಯಲ್ಲಿ ಬಂದು ಒಂದೇ ಇದರಲ್ಲಿ ಈ ಸಮಾಜವನ್ನು ಗಟ್ಟಿಗೊಳಿಸೋದಕ್ಕೆ ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ. ಒಳ್ಳೆ ನಮಗೆ ಹೋದ ಕಡೆಯಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಜಿಲ್ಲಾ ಸಮಾವೇಶ ಭಾರಿ ವಿಜೃಂಭಣೆಯಾಗಿ ನಡೀತದೆ.
ಆಗಿ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಗ್ರಾಮಾಂತರದಲ್ಲಿ ಜರುಗುತ್ತಿರುವಂತಹ ಸಿದ್ದರಾಮೇಶ್ವರ ಸಂದೇಶ ಯಾತ್ರೆ, ಭೋವಿ ಜನಜಾಗೃತಿ ಯಾತ್ರೆ, ಸಂಘಟನಾ ಯಾತ್ರೆಯ ಭಾಗವಾಗಿ ನೆರವೇರಿರುವಂತಹ ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಮಹನೀಯರಲ್ಲಿ, ಸೇರಿರುವ ಈ ಗ್ರಾಮದ ಎಲ್ಲ ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿಗಳು. ಸಿದ್ದರಾಮೇಶ್ವರರು ಬಹಳ ಮುಗ್ಧರಾಗಿ ಬದುಕನ್ನು ಪ್ರಾರಂಭ ಮಾಡಿದಂಥವ್ರು.
ಅವರ ಸಂದೇಶ 900 ವರ್ಷಗಳ ನಂತರವೂ ಕೂಡ ನಾವು ಚರ್ಚಿಸ್ತಾ ಇದ್ದೀವಿ ಅಂತಂದರೆ ಅವರ ಪ್ರಬುದ್ಧತೆಗೆ ಹಿಡಿದಿರುವಂತಹ ಕನ್ನಡಿ ಅಂತೇಳಿ. ಹಾಗಾದರೆ ಮುಗ್ಧರು ಏನಾಗಬೇಕೆನ್ನುವಂತಹ ಸಂದೇಶವನ್ನು ಸಿದ್ದರಾಮೇಶ್ವರರು ಕೊಡ್ತಾರೆ ಅಂತಂದರೆ ಮುಗ್ಧರು ಪ್ರಬುದ್ಧರಾಗಬೇಕು ಅನ್ನುವಂತಹ ಸಂದೇಶವನ್ನು ಕೊಡ್ತಾರೆ. ಅಪ್ಪ ಹಾಕಿದ ಆಲದ ಮರ ಅಂತೇಳಿ ವೈಜ್ಞಾನಿಕ ಆಚರಣೆ ಇಲ್ಲದೆ ಸಂಪ್ರದಾಯಗಳಿಗೆ ಅಂಟಿಕೊಂಡು ಕುಳಿತುಕೊಳ್ಳುವಂತಹದ್ದು ಧರ್ಮ ಆಗಲಿಕ್ಕೆ ಸಾಧ್ಯವಿಲ್ಲ. ಧರ್ಮ ಅಂತಂತಂದರೆ ಮನುಷ್ಯನ ದೇಹ, ಮನಸ್ಸು, ಆತ್ಮ ಅಭಿವೃದ್ಧಿಯನ್ನು ಕಾಣುವಂತಹದ್ದು. ಅರ್ಥಾತ್ ನಾವೆಲ್ಲರೂ ಕೂಡ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಏರುವಂತಹದ್ದೇ ನಮ್ಮಗಳ ನಡುವೆ ಇರುವಂತಹ ಪ್ರಬುದ್ಧತೆ ಅಂತೇಳಿ. ಹಾಗಾದರೆ ಭೋವಿ ಸಮಾಜ ಅನ್ನುವಂಥ ವಿಚಾರವನ್ನು ತೆಗೆದುಕೊಂಡ ಆಲೋಚನೆ ಮಾಡಿದಾಗ ಆದಿಮಾನವ ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ದ, ಆಧುನಿಕ ಮಾನವ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆದಿ ಮಾನವನಿಂದ ಆಧುನಿಕ ಮಾನವನವರೆಗೆ ನಗರೀಕರಣ ಹಾಗೂ ಬದುಕನ್ನ ಯಾವ ರೀತಿಯಾಗಿ ಸುಧಾರಿತ ಬದುಕನ್ನ ಕಟ್ಕೊಳ್ಬೋದು ಅನ್ನೋದಕ್ಕೆ ಒಂದು ಛಾಪನ್ನ ಮೂಡಿಸಿದಂತಹ ಸಮುದಾಯ ಅಂದ್ರೆ ಭೋವಿ ಸಮುದಾಯ. ಜಗತ್ತಿಗೆ ನಾಗರಿಕತೆಯನ್ನು ಹೇಳಿಕೊಟ್ಟಂತಹ ಸಮುದಾಯಕ್ಕೆ ಇಂದು ಸಮಾಜದಲ್ಲಿ ನಿಲ್ಲಿ ಎನ್ನುವಂತಹ ಹೇಳುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಕಾರಣ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಸಮಕಾಲೀನದಲ್ಲಿ ಹಿಂದುಳಿದಿದ್ದೇವೆ ಎನ್ನುವಂತಹದ್ದು. ಈ ಹಿಂದುಳಿಯುವಿಕೆಯನ್ನು ಸರಿಪಡಿಸ್ಕೊಳ್ಬೇಕು ಅಂತಂತಂದ್ರೆ ಹಳ್ಳಿಗಳಲ್ಲಿ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕು. ಸರ್ಕಾರದ ಸೌಲಭ್ಯಗಳನ್ನು ಸಂಪೂರ್ಣವಾಗಿ ಪಡೆಯುವಂತಹ ಮಾರ್ಗವನ್ನು ಕಟ್ಕೊಳ್ಬೇಕು. ಆರ್ಥಿಕವಾಗಿರುವಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ ನಾನು ಸಮರ್ಥವಾಗಿ ನಿಭಾಯಿಸಬಲ್ಲೆ ಅನ್ನುವಂತಹ ಆರ್ಥಿಕ ಜಾಣತನವನ್ನು ಕಟ್ಕೊಳ್ಬೇಕಾಗತ್ತೆ. ಯಾವ ಸಮುದಾಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ, ಧಾರ್ಮಿಕವಾಗಿ ಸಶಕ್ತ ಸಮಾಜ ಆಗುತ್ತೋ ಆ ಸಮುದಾಯಕ್ಕೆ ಆ ಕಾಲಘಟ್ಟದಲ್ಲಿ ಅತ್ಯಂತ ಹೆಚ್ಚು ಗೌರವ ಇರುತ್ತೆ ಅನ್ನುವಂತಹ. ಅಂತಹ ಗೌರವವನ್ನು ಸಂಪಾದಿಸುವ ಹಿನ್ನೆಲೆಯಲ್ಲಿ ಸಮುದಾಯ ಸದಾಕಾಲ ಸಿಂಹಾವಲೋಕನವನ್ನು ಮಾಡಿಕೊಳ್ಳುತ್ತಾ ಮುನ್ನೋಟವನ್ನು ಹಿಡ್ಕೊಂಡು ಬದುಕನ್ನು ಕಟ್ಕೊಳ್ಬೇಕಾಗತ್ತೆ. ಅಂತಹ ಸಮುದಾಯದ ಮುನ್ನೋಟದ ಸಮಾವೇಶವಾಗಿ ಭೋವಿ ಜಾಗೃತಿ ಸಮಾವೇಶವನ್ನು ಸಿದ್ದರಾಮೇಶ್ವರರ ತತ್ವದ ಅಡಿಯಲ್ಲಿ ಜಯಂತ್ಯೋತ್ಸವವನ್ನು ಮಾಡುತ್ತಾ ನಮ್ಮೆಲ್ಲರ ಇಡೀ ಭಾರತ ದೇಶಕ್ಕೆ ಭೋವಿ ಸಮುದಾಯದ ವಿಚಾರಗಳನ್ನು ಹಾಗೂ ಸಮುದಾಯದ ಅಭಿವೃದ್ಧಿಗೋಸ್ಕರ ಸಂಸತ್ ಭವನದಲ್ಲಿ ಪ್ರತಿನಿಧಿಸುವಂಥ ಏಕೈಕ ಸಂಸದ ಅಂತಂದರೆ ಮಲ್ಲೇಶ್ ಬಾಬುರವರು. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದ್ರ ಮೂಲಕವಾಗಿ ಅವರ ಜೊತೆಯಲ್ಲಿ ಈ ಜಿಲ್ಲೆಯ ನಿವೃತ್ತ IAS ಅಧಿಕಾರಿ ಮಂಜುನಾಥ್ ಪ್ರಸಾದ್, KPSC ಸದಸ್ಯರಾಗಿರುವಂತಹ ವಿ ದೇವಪ್ಪನವರು, ನಮ್ಮ ನಡುವೆ ಯುವಕರ ಐಕಾನ್ ಪ್ರತಿನಿಧಿಯಾಗಿರುವಂತಹ ಜಯದೀಪ್ರವರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ. ಈ ರೀತಿಯಾಗಿರುವಂತಹ ಸಾಧಕರನ್ನು ಗುರುತಿಸಿ ಅವರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿದೆ. ಕಾರಣ, ನಾವು ಯಾವ ರೀತಿಯಾಗಿ ಕುಲದೇವತೆಗೆ ಕುಟುಂಬ ಸಮೇತ ಹೋಗ್ತೇವೆ, ಅಜ್ಜ ಅಜ್ಜ, ತಂದೆ ತಾಯಿ, ಮಕ್ಕಳು, ಮೊಮ್ಮಕ್ಕಳೆಲ್ಲ ಕುಟುಂಬ ಸಮೇತವಾಗಿ ಹೇಗೆ ಹೋಗ್ತೀವೋ, ಕುಟುಂಬ ಸದಸ್ಯರ ಯಾವುದಾದ್ರೂ ಮದುವೆಗಳು, ಶುಭ ಸಮಾರಂಭಗಳಿದ್ರೆ ಸಂಪೂರ್ಣ ಕುಟುಂಬ ಭಾಗವಹಿಸ್ತು. ಹಾಗೆ ಸಮುದಾಯದ ಸಂಭ್ರಮದ ಸಮಾವೇಶ ಇದಾಗಿರೋದ್ರಿಂದ ಇಡೀ ಹಳ್ಳಿಯಲ್ಲಿ
ಮುಖ್ಯವಾಗಿ ನಮ್ಮ ಸ್ವಾಮೀಜಿಗಳು ಸಿದ್ದರಾಮೇಶ್ವರ ಸ್ವಾಮೀಜಿಯವ್ರನ್ನ ಕರೆಸಿ ನಮ್ಮ ಜಿಲ್ಲೆಯಲ್ಲಿ ಪ್ರಮುಖರಾದಂಥ ನಮ್ಮ ಮಂಜುನಾಥ್ ಪ್ರಸಾದ್ ಸರು ಮತ್ತು ಮಲ್ಲೇಶ್ ಬಾಬಣ್ಣವ್ರಿಗೆ ಎಂಪಿಗಳಾದ ನಮ್ಮ ಲೋಕಸಭಾ ಸದಸ್ಯರಾಗಿದ್ದಕ್ಕೆ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗೆ ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿ ಕಾರ್ಯಕ್ರಮ ಮಾಡಿ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಹೆಂಗಿದೆ ಅಂತ ನಮ್ಮ ಭೋವಿ ಸಮುದಾಯವನ್ನು ಆರ್ಗನೈಸ್ ಮಾಡಿ ನಾವು ಶಕ್ತಿಯುತವಾಗಿ ನಮ್ಮ ಸಮಾಜವನ್ನು ತೋರಿಸ್ಬೇಕಂತೇಳಿ, ಸಮಾಜದ ಶಕ್ತಿಯನ್ನು ಪ್ರದರ್ಶಿಸಬೇಕಂತೇಳಿ ಎಲ್ಲ ತಾಲೂಕಿಗೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರುಗಳು ನಮ್ಮ JCB Narayana, ಮುನಿರಾಜಣ್ಣ ಮತ್ತು ಮೊದಲನಲ್ಲಿ ವೆಂಕಟೇಶಣ್ಣ, ಇವರು ನಮ್ಮ ಬೆಂಗಳೂರು ವೆಂಕಟೇಶಣ್ಣ, ನಾರಾಯಣಪ್ಪಣ್ಣ, ಈನ TP ನಾರಾಯಣಪ್ಪಣ್ಣ, ಬಾಬಣ್ಣ, ನಮ್ಮ ಬಾಲು ಎಲ್ಲರೂ ಸೇರಿ ನಮ್ಮ ಮುಖಂಡರುಗಳೆಲ್ಲ ಸೇರಿ ವಿಲೇಜ್ ಅಲ್ಲಿ ಅಲ್ಲಿಗೂ ಭೇಟಿ ನೀಡಿ ನಮ್ಮ ಮುಖಂಡರುಗಳನ್ನೆಲ್ಲ ಭೇಟಿ ಮಾಡಿ ನಾವು 5ನೇ ತಾರೀಕು ಕಾರ್ಯಕ್ರಮಕ್ಕೆ ಶಕ್ತಿಯುತವಾಗಿ ಎಲ್ಲರೂ ಪ್ರದರ್ಶನ ಮಾಡಬೇಕಂತೇಳಿ, ನಮ್ಮ ಭೋವಿ ಸಮುದಾಯದ ಶಕ್ತಿ ಪ್ರದರ್ಶನ ಮಾಡಬೇಕಂತೇಳಿ ತೀರ್ಮಾನಕ್ಕೆ ಬಂದಿದ್ದೀವಿ. ಅದಕ್ಕೆ ಈಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ಗೆ ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿ ಮುಖಾಂತರ ಮಾಲಾರ್ಪಣೆ ಮಾಡಿ ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಡ್ತಾ ಇದ್ದೀವಿ.
KGF ತಾಲೂಕಿನ ಎಲ್ಲ ಕಡೆ ನಮ್ಮ ಶ್ರೀ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಎಲ್ಲ ಪಂಚಾಯತ್ಗಳಲ್ಲೂ ಎಲ್ಲ ಊರುಗಳಲ್ಲೂ ನಮ್ಮ ಸಮುದಾಯದವರು ಎಲ್ಲೆಲ್ಲಿದ್ದಾರೆ ಅಲ್ಲ ಎಲ್ಲ ಕಡೆ ಹೋಗಿ ಇವತ್ತು ನೆಕ್ಸ್ಟು ಅಂತ 5ನೇ ತಾರೀಕು, ಏಪ್ರಿಲ್ 5ನೇ ತಾರೀಕು ನಮ್ಮ ಮಂಜುನಾಥ್ ಪ್ರಸಾದ್ ಮತ್ತು ಸಂಸದ ನಮ್ಮ ಮಲ್ಲೇಶ್ ಬಾಬುಗೆ ಸನ್ಮಾನ ಸಮಾರಂಭ ಮತ್ತು ಸಿದ್ದರಾಮೇಶ್ವರ ಜಯಂತಿ ಎಲ್ಲ ಒಂದೇ ಕಡೆ ಸೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸ್ಟಿಕ್ನಲ್ಲಿ ಮಾಡ್ತಾಯಿದ್ದೀವಿ. ಅದರಿಂದ ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜನಾಂಗಗಳಿಗೆಲ್ಲ ಎಲ್ಲ ಊರುಗಳಿಗೆ ಹೋಗಿ ಭೇಟಿ ಮಾಡಿ ಎಲ್ಲ ಕಡೆ ಒಂದು 5ನೇ ತಾರೀಕು ಎಲ್ಲರೂ ಸೇರಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮನವಿ ಮಾಡಿಕೊಂಡು ನಮ್ಮ ಸ್ವಾಮೀಜಿ ಬಂದು ಎಲ್ಲ ಊರುಗಳಲ್ಲಿ ನಮ್ಮ ಸಮುದಾಯ ಒಂದು ಇದಾಗಬೇಕು, ಒಗ್ಗಟ್ಟಾಗಬೇಕು ಅಂತ ಪೂಜಿಸಿ ಎಲ್ಲ ಇವತ್ತು ಈ ಸಮಾರಂಭವನ್ನು ಇಟ್ಕೊಂಡು ನಮ್ಮ ಡಿಸ್ಟಿಕ್ಕಿಂದ, ತಾಲೂಕಿನಿಂದ ಎಲ್ಲ ಲೀಡರ್ಗಳು ಬಂದು ಇವತ್ತು ಈ ಸಮಾವೇಶವನ್ನು ಆಚರಿಸ್ತಾ ಇದ್ದೀವಿ. ಇದೇ ಬೇತಮಂಗಲದಲ್ಲಿ ನಮ್ಮ ಅಂಬೇಡ್ಕರ್ ಸಾಹೇಬರು ಅವರ ಮಾಲಾರ್ಪಣೆ ಮಾಡಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಬೆಳಗ್ಗೆ
ಕೆಲವು ಅಡಚಣೆಗಳು ಇತ್ತು. ಜಿಲ್ಲಾ ವತಿಯಿಂದ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ವರದೇನಹಳ್ಳಿ ವೆಂಕಟೇಶ್ ಅವರು, ಶ್ರೀಕೃಷ್ಣ ಅವರು ಎಲ್ಲ ಭೇಟಿ ಕೊಟ್ಟು ಅಲ್ಲಿ ವ್ಯತ್ಯಾಸಗಳಿದ್ದಿದ್ದನ್ನೆಲ್ಲ ಸರಿ ಮಾಡಿದ್ದಾರೆ. ಇವಾಗ ಎಲ್ಲ ಒಂದಾಗಿದ್ದೀವಿ, ಯಾವುದೇ ಗುಂಪುಗಳು ಇಲ್ಲ, ಗುಂಪುಗಾರಿಕೆನೂ ಇಲ್ಲ. ಸ್ವಾಮೀಜಿಯವರು ಬಂದಿದ್ದರು, ಎಲ್ಲ ಸ್ವಾಮೀಜಿಯವ್ರ ಮುಖಾಂತರ ಎಲ್ಲ ಮಾತಾಡಿ ಎಲ್ಲ ಸೆಟಲ್ಡ್ ಆಗಿದೆ. ಯಾವುದೇ ಗುಂಪುಗಾರಿಕೆ ಇಲ್ಲ. ಎಲ್ಲ ಒಂದು ಸಮುದಾಯ ಅಂದರೆ ಒಂದೇ ಒಂದೇ ಸಮುದಾಯ, ಭೋವಿ ಸಮುದಾಯ.
5-6 ಸಾವಿರ ಜನ.
5ರಿಂದ 10 ಸಾವಿರ.
10,000 ಹೋಗುತ್ತೆ ಹೇಳಿದ್ದೀವಿ.
ಬೇತಮಂಗಲದಲ್ಲಿ ಕಾರ್ಯಕ್ರಮ ಮಾಡಿದಾಗ ಬಹಳ ವಿಜೃಂಭಣೆಯಿಂದ ಮಾಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲಿ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಮುನ್ರಾಜ್ ಅವರು ಬಹಳ ಇದನ್ನು ಅವರು ಶಕ್ತಿ ಮೀರಿ ಕಷ್ಟ ಬೀಳ್ತಾ ಇದ್ದಾರೆ. ಅವರು ಮತ್ತು ವರದೇನಹಳ್ಳಿ ವೆಂಕಟೇಶು ಅವರು ಇಲ್ಲದೇ ಇದ್ದಿದ್ದರೆ ಈ ಕಾರ್ಯಕ್ರಮಗಳು ಇರ್ತಾ ಇರಲಿಲ್ಲ. ಅವರೇನೋ ಯೂತ್ಸು ಭಾಳ ಶಕ್ತಿ ದುಡಿದು ಎಲ್ಲ ಸಮುದಾಯವನ್ನು ಒಂದುಗೂಡಿಸಿ ಅವರು ಭಾಳ ಇಂಟ್ರೆಸ್ಟಿಂದ ಇದು ತಗೊಂಡು ಇಂಟ್ರೆಸ್ಟಾಗಿ ತಗೊಂಡಿದ್ದಾರೆ. ಅವ್ರ ಮುಖಾಂತರ, ಅವ್ರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದೇ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ, ನಮ್ಮ ಇದರಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲೆಯ ಒಂದು ಕಾರ್ಯಕ್ರಮ ನಡೀತಾ ಇರೋದು ಅವ್ರ ಮುಖಾಂತರನೇ.